ಈ ಆಧ್ಯಾತ್ಮ ಎಂದರೆ ಏನು ಅನ್ನೋದನ್ನು ತಿಳಿಸೋದಾದ್ರೆ,
ಅಧ್ಯಾತ್ಮ ಅಂತಂದ್ರೆ ಅದರಲ್ಲೇ ಉತ್ತರ ಇದೆ. ಪ್ರತಿ ಪ್ರಶ್ನೆಯಲ್ಲಿ ಉತ್ತರವೂ ಅಡಗಿರ್ತಾರೆ, ನಾವು ನೋಡ್ಬೇಕಷ್ಟೇ.
ಹೌದು, ದೇವರು ಎಲ್ಲಾ ಕಡೆ ಇದ್ದಾನೆ, ಆದ್ರೂ ಕೂಡ ನಾವು ಎಲ್ಲೆಲ್ಲ ಹುಡುಕ್ತಾ ಇರ್ತೀವಿ, ತೀರ್ಥಕ್ಷೇತ್ರ ಹೋಗ್ತೀವಿ.
ಇಲ್ಲಿ ದ್ವಂದ್ವ ಇದೆ. ಭಗವಂತನಿಗೆ ಯಾವುದೇ ಆಕಾರ ಇಲ್ಲ ಅಂತ ಕೃಷ್ಣ ಹೇಳ್ತಾನೆ. ಅಣೋರಣೀಯಾನ್ ಮಹತೋ ಮಹಿಯಾನ್ ಅಥವಾ ಅಣುರೇಣು ತೃಣಕಾಷ್ಠ ಸ್ಥಾವರ ಜಂಗಮವಾದಿ ಸಂವಾಸಿನಿ ಅಂತ ಹೇಳ್ತಾರೆ.
ಇನ್ನೊಂದು ಮಾತಿದೆ, ಅಂದ್ರೆ ದೈವ ಮುನಿದ್ರು ಕೂಡ ಗುರು ಮುನಿಬಾರ್ದು
ಅಂಥದ್ರಲ್ಲಿ ಒಂದು ಕಣ ದೇವಕಣ ಅಂತ ಬೋಸಾನ್ ಥಿಯರಿ ಹೇಳುತ್ತೆ. ಜಿನೇವಾದಲ್ಲಿ ಅದನ್ನ ಪ್ರಯೋಗ ಮಾಡಿ ನೋಡಿದ್ರು, ದೇವಕಣ, ಗಾಡ್ ಪಾರ್ಟಿಕಲ್ ಅಂತ. ಯಾವಾಗಲೂ ಕೂಡ ಗುರುವಿನ ಆಯ್ಕೆ ಶಿಷ್ಯಂದೇ ಹೊರತು ಶಿಷ್ಯನ ಆಯ್ಕೆ ಗುರುದೇ ಯಾವತ್ತೂ ಆಗಿರೋದು. ಈವನ್ ಅಮೀಬಾ, ಬ್ಯಾಕ್ಟೀರಿಯಾ ಇಂಥವು ಕೂಡ ಈ ಗಡಿ, ಜಾತಿ, ಭೇದ, ಕುಲ, ಮತ ಇದ್ಯಾವುದಿಲ್ಲ.
ಮತ್ತೆ ಅವ್ರಿಗೇನನ್ಸುತ್ತೆ, ಈ ಗುರುಗಳನ್ನ ಕೂಡ ನಾವು ಪಾಲಿಸ್ಬೇಕು ಅನ್ನೋದು ಬರುತ್ತೆ. ಅವಾಗ ಅವ್ರಿಗೆ ಭಯ, ಈ ಗುರುಗಳೇನನ್ನ ಕೋಪ ಮಾಡ್ಕೊಂತಾರ ಅಂತೇಳಿ ಭಯ ಇರುತ್ತೆ ಅಂತವ್ರು ಹೇಳೋದಾದ್ರೆ.
ಪೂರ್ತಿ ವಿಡಿಯೋವನ್ನು ನೋಡಲು ಫೇಸ್ಬುಕ್ ಅಥವಾ ಯೂಟ್ಯೂಬ್ನ Rayarabhaktha ಚಾನೆಲ್ನಲ್ಲಿ ನೋಡಿ ಮತ್ತು ಈ ವಿಡಿಯೋವನ್ನು ಪ್ರತಿಯೊಬ್ಬ ರಾಯರ ಭಕ್ತರಿಗೂ ಶೇರ್ ಮಾಡಿ. ಧನ್ಯವಾದಗಳು.